ಇವತ್ತು ಹತ್ತನಿಯಲ್ಲಿ ಶಿವೋಗಿಯ ಪುಣ್ಯಭೂಮಿಯಲ್ಲಿ ಇವತ್ತಿನಿಂದ ನಾವು ಕಾರ್ಯಕರ್ತರ ಸಭೆಯನ್ನು ಪ್ರಾರಂಭ ಮಾಡಿದ್ದೇವೆ ಇದೇ ಥರ ಪ್ರತಿಯೊಂದು ಕ್ಷೇತ್ರದಲ್ಲಿ ಮೊದಲು ಕಾರ್ಯಕರ್ತರ ಸಭೆಗಳನ್ನು ಒಂದು ಮೊದಲನೇ ಸುತ್ತಿನಲ್ಲಿ ಮುಗಿಸಿ ಆಮೇಲೆ ಎರಡನೇ ಸುತ್ತಿನಲ್ಲಿ ನಾವು ಸಾರ್ವಜನಿಕ ಸಭೆಗಳನ್ನು ಮಾಡ್ಕೊತ ಹೋಗ್ತೀವಿ ಒಂದೇ ಸೂಚನೆಯಲ್ಲಿ ಕಾರ್ಯಕರ್ತರ ಸಭೆಗಳನ್ನು ಮಾಡಿಕೊಂಡು ಕೆಲವೊಂದು ಸೂಚನೆಗಳನ್ನು ಕೊಟ್ಟು ಸಂಘಟನಾತ್ಮಕವಾಗಿ ಅವರು ಏನೇನು ಕಾರ್ಯಗಳನ್ನು ಮಾಡಬೇಕು ಅಂತಕ್ಕಂಥ ಅವರಿಗೆ ಸಲಹೆಗಳನ್ನು ಕೊಟ್ಟು ಅವ್ರ ಮುಖಾಂತರ ನಾವು ಮತಗಳನ್ನು ಹೆಚ್ಚು ಪಡ್ಕೊಳ್ಳಿಕ್ಕೆ ಒಂದು ಪ್ರಯಾಸವನ್ನು ಪ್ರಾರಂಭ ಮಾಡಿದ್ದೀವಿ ಅದು ಪುಣ್ಯಭೂಮಿ ಅತಿನಿಯಿಂದ ಪ್ರಾರಂಭ ಮಾಡಿ ಎಂಟು ಕ್ಷೇತ್ರದಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ತೀವಿ ಕಳೆದ ಒಂದು ವಿಧಾನಸಭೆಯ ಚುನಾವಣೆಯಲ್ಲಿ ಮತಗಳ ಬಂದಿರತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೆ ಬಿ ಜೆ ಪಿಗೆ ಒಮ್ಮೆ ತೋಲನೆ ಮಾಡಿದಾಗ ಸುಮಾರು ಒಂದೂವರೆ ಲಕ್ಷಕ್ಕಿಂತಲೂ ಹೆಚ್ಚು ನಮಗೆ ಅಂತರದಿಂದ ನಮ್ಮ ಪಕ್ಷದ ಅಭ್ಯರ್ಥಿ ಗೆಲ್ತಾರೋ ಅಂತಕ್ಕಂಥ ನಿರೀಕ್ಷೆಯಲ್ಲಿ ನಾವು ಇದ್ದೀವಿ ಆ ನಿರೀಕ್ಷೆ ನಾವು ಆಗಬೇಕು ಪೂರ್ಣವಾಗಿ ಮುಗಿಸ್ಬೇಕಾದ್ರೆ ನಮ್ಮ ಸಂಕಲ್ಪ ಸಿದ್ಧಿ ಆಗಬೇಕಾದ್ರೆ ನಾವು ಕಾರ್ಯಕರ್ತರನ್ನು ಜೋಡಣೆ ಮಾಡೋದು ಕಾರ್ಯಕರ್ತರ ಮುಖಾಂತರ ನಾವು ಚುನಾವಣೆ ಮಾಡುವಂಥ ಕೆಲಸವನ್ನು ನಾವು ಮಾಡ್ತೀವಿ ನೋಡಿ ನನಗೂ ಕೂಡ ಎರಡು ಸಾವಿರ ನಾಲ್ಕರಿಕ್ಕಿಂತ ಪೂರ್ವದಲ್ಲಿ ನನಗೂ ಮಾತಾಡಲಿಕ್ಕೆ ಬರ್ತಿರಲಿಲ್ಲ ನಿನಗೆ ನಿನ್ನ ಹತ್ತನೇ ವಯಸ್ಸಲ್ಲಿ ನಿನಗೂ ಈ ಥರ ಪ್ರಶ್ನೆ ಕೇಳಲಿಕ್ಕೆ ಬರ್ತಿರಲಿಲ್ಲ ಎಕ್ಸ್ಪೀರಿಯೆನ್ಸ್ ಆದಮೇಲೆ ಎಲ್ಲರೂ ಕೂಡ ಅದನ್ನು ಅವರಿಗೆ ಮೊದಲು ಚಿಕ್ಕಂದಿನಲ್ಲಿ ಶಾಲೆಗೆ ಇದ್ದಾಗ ಅವ್ರು ಕೇಳಕ್ಕೆ ಬರ್ತಿತ್ತಾ ಹಿಂಗೆ ಮಾತಾಡೋಕೆ ಬರ್ತಿತ್ತ ಇಲ್ಲ ಎಕ್ಸ್ಪೀರಿಯೆನ್ಸ್ ಆದಾಗ ಎಕ್ಸ್ಪರ್ಟ್ ಆಗುತ್ತೆ ಜಗದೀಶ್ ಶೆಟ್ಟರ್ ಬಂದರು ಆಮೇಲೆ ಜಗದೀಶ್ ಶೆಟ್ಟರ್ ಹೋದರು ಇದೆಲ್ಲ ಚರ್ಚೆ ಮುಗಿದು ಮಾತು ಆತೀಗ ಈ ಬೆಳಗಾವಿಗೆ ಬಂದಿದ್ದಾರೆ ಮತ್ತು ಪುನಃ ಈಗ ಹುಬ್ಬಳ್ಳಿಗೆ ಹೋಗ್ತಾರೆ ಇಷ್ಟೇ ಮೇಲೆ ನೋಟಕ್ಕೆ ಹಂಗೆ ಅನಿಸುತ್ತೆ ಯಾರ್ಯಾರು ಅವರಿಗೆ ಯಾರ್ಯಾರಿಗೆ ಭಾರತೀಯ ಜನತಾ ಪಕ್ಷದಲ್ಲಿ ಬೇಡವಾಗಿರ್ತಕ್ಕಂಥ ಜನರಿದ್ದಾರೆ ಅವರನ್ನು ಒಂದೊಂದು ಕಡೆ ನಿಲ್ಲಿಸಿ ಸೋಲಿಸುವಂಥ ಕೆಲಸಗಳನ್ನು ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ಎಲ್ಲಿ ಕರಿತಾರದು ಮಾ ಮನೆ ಒಂದು ಮೂರು ಬಾಗಿಲಾಗಿದೆ ಸದಾನಂದರ ಗೊಡೆ ಒಂದು ಕಡೆ ಈಶ್ವರಪ್ಪನವ್ರ ಒಂದು ಕಡೆ ಆಮೇಲೆ ಬೇರೆ ಬೇರೆ ಜನರು ಒಂದೊಂದು ಕಡೆ ಒಕ್ಕಟ್ಟರದ್ದು ಮುರಿದು ಹೋಗಿರ್ತಕ್ಕಂಥದ್ದು ಒಕ್ಕಟ್ಟದ ಪ್ರಶ್ನೆ ಅಲ್ಲಿ ಸುಮ್ಮನೆ ಅವರು ಇನ್ನೇನು ಹೇಳಬೇಕೋ ಹೇಳ್ತಾರೆ ಅಷ್ಟೇ ಅವ್ರು ಈಗಾಗಲೇ ಅವರು ಪಕ್ಷೇತರ ಸ್ಪರ್ಧೆ ಮಾಡ್ತೀವಿ ಅಂತೇಳಿ ಘೋಷಣೆ ಮಾಡಿದ್ದಾರೆ ನೋಡ್ಬೇಕಾದ್ರೆ ಕಾದು ನೋಡ್ತೀವಿ ಅದ್ರ ಬಗ್ಗೆ ನಾವೇನು ಈಗ ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಹೋಗಲ್ಲ